ಸ್ನೇಹಿತರೆ, ಇದೀಗ ಕರ್ಣ ಸೀರಿಯಲ್ ಸಿಕ್ಕಾಪಟ್ಟೆ ಟ್ರೆಂಡ್ ಸೃಷ್ಟಿ ಮಾಡ್ತಾ ಇದೆ ಅಂತ ಹೇಳಬಹುದು. ಶುರುವಿಗಿಂತ ಮೊದಲೇ ಪ್ರೋಮೋಗಳ ಮೂಲಕವೇ ಸಾಕಷ್ಟು ಹೈಪ್ ಕ್ರಿಯೇಟ್ ಮಾಡ್ತಿರ್ತಕ್ಕಂಥ ಈ ಧಾರಾವಾಹಿ ಸ್ಟಾರ್ ನಟ ನಟಿಯರನ್ನೇ ಯಾಕೆ ಹಾಕೊಳ್ತಿದೆ, ಅದರಲ್ಲೂ ಹೆಚ್ಚಿನ ಕಾಸ್ಟನ್ನು ಕೊಟ್ಟು ಅವರನ್ನು ಸೆಲೆಕ್ಟ್ ಮಾಡ್ಕೊಳ್ತಿರೋದ್ರ ಕಾರಣ ಏನು, ಇದೆಲ್ಲವನ್ನ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನಿಮಗೂ ಕೂಡ ಕರ್ಣ ಸೀರಿಯಲ್ ಇಷ್ಟವಾಗುತ್ತೆ ಅನ್ನೋಂಗಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರ ಕಾಣಬೇಕು ಅಂತ ಸಿದ್ಧವಾಗ್ತಿರ್ತಕ್ಕಂಥ ಕರ್ಣ ಧಾರಾವಾಹಿ ಮೇಲೆ ಇದೀಗ ಸಾಕಷ್ಟು ಜನರು ಎಕ್ಸ್ಪೆಕ್ಟೇಷನನ್ನು ಇಟ್ಕೊಂಡಿದ್ದಾರೆ. ಹೊಸ ಪ್ರತಿಭೆಗಳನ್ನು ಸೆಲೆಕ್ಟ್ ಮಾಡಿದಂತಹ ತಂಡ ದಿಢೀರಂತ ಸ್ಟಾರ್ ನಟಿಯರನ್ನ ಈ ಸೀರಿಯಲ್ಗೆ ಕರೆತಂದಿದೆ. ಹೌದು, ಕರ್ಣ ಸೀರಿಯಲ್ ಸಿಕ್ಕಾಪಟ್ಟೆ ಸದ್ದು ಮಾಡಿದ್ದು ಅದರ ಪ್ರೋಮೋ ವಿಚಾರದಲ್ಲಿ. ಅದಾದ ನಂತರ ಆ ನಟಿ ನಾಯಕನಿಗೆ ಜೊತೆಯಾದರೆ ಚೆನ್ನಾಗಿರುತ್ತೆ, ಈ ನಟಿ ನಾಯಕನಿಗೆ ಜೊತೆಯಾದರೆ ಚೆನ್ನಾಗಿರುತ್ತೆ ಅನ್ನುವಂತಹ ಮಾತುಗಳು ಪ್ರೇಕ್ಷಕ ವಲಯದಿಂದ ಕೇಳಿಬಂದಿತ್ತು. ಇದೀಗ ಕರ್ಣ ಸಾಕಷ್ಟು ವಿಚಾರವಾಗಿ ಸದ್ದು ಮಾಡಿದ್ದ ನಂತರ ಸೋಷಿಯಲ್ ಮೀಡಿಯಾದಲ್ಲಿ ನಟ ನಟಿಯರ ಆಯ್ಕೆ ಕುರಿತು ಕೂಡ ಚರ್ಚೆಗಳು ಶುರುವಾಗಿದ್ವು. ಹೀಗಾಗಿ ಕರ್ಣನಿಗೆ ಹೈಯೆಸ್ಟ್ ಸಂಭಾವನೆಯನ್ನ ಕೊಟ್ಟು ಈ ಒಂದು ಪಾತ್ರಕ್ಕೆ ಸೆಲೆಕ್ಟ್ ಮಾಡಿಕೊಂಡಿದ್ರು ಕಿರಣ್ ರಾಜ್ ಅವರನ್ನ. ಅದರಂತೆ ದೊಡ್ಡ ತಾರಾಗಣ ಇದ್ರೆ ಚೆನ್ನಾಗಿರುತ್ತೆ ಅಂದಾಗ ಭವ್ಯ ಗೌಡ ಅವರ ಹೆಸರು ಎಲ್ಲ ಕಡೆ ಕೇಳಿಬಂತು. ಹೀಗಾಗಿ ಕರ್ಣನಿಗೆ ಮೊದಲ ನಾಯಕಿಯಾಗಿ ಭವ್ಯ ಗೌಡ ಆಯ್ಕೆಯಾದರೆ ಎರಡನೇ ನಾಯಕಿಯಾಗಿ ನಮ್ರತಾ ಅವರು ಆಯ್ಕೆಯಾದರು. ಇದಾದ ನಂತರ ಈ ಒಂದು ಖುಷಿಗೆ ಮತ್ತಷ್ಟು ಹಿಂಬು ಕೊಡಲಿಕ್ಕೆ ಸ್ವಾತಿ, ನಾಗಾಭರಣ, ಆಶಾರಾಣಿ, ಸುಂದರಾಜ್ ಸೇರಿದಂತೆ ದೊಡ್ಡ ತಾರಾ ಬಳಗವೇ ಈ ಒಂದು ಕರ್ಣ ಧಾರಾವಾಹಿಯಲ್ಲಿ ಉಳಿದುಕೊಂಡಿದ್ದಾರೆ. ಒಟ್ನಲ್ಲಿ ಒಂದಷ್ಟು ಇಂಟ್ರೆಸ್ಟಿಂಗ್ ವಿಚಾರವನ್ನ ತೆಗೆದುಕೊಂಡು ಕರ್ಣ ಧಾರಾವಾಹಿ ಕಿರುತೆರೆಗೆ ಲಗ್ಗೆ ಇಡ್ತಾ ಇದ್ದು, ವೀಕ್ಷಕರ ಖುಷಿಯನ್ನ ಹೆಚ್ಚಿಸಲಿಕ್ಕೆ ಸಾಕಷ್ಟು ಕಸರತ್ತುಗಳನ್ನ ಶ್ರುತಿ ನಾಯ್ಡು ಅವರು ಮಾಡ್ತಾ ಇದ್ದಾರೆ. ಹೌದು, ಕರ್ಣನನ್ನ ಬಹಳ ಕಲರ್ಫುಲ್ ಆಗಿ ಡಿಫ್ರೆಂಟ್ ಆಗಿ ಈ ಒಂದು ಪ್ರಾಜೆಕ್ಟ್ ಅನ್ನ ಮಾಡಿಕೊಡ್ಬೇಕು ಅಂತ ನಿರ್ಧಾರ ಮಾಡಿರ್ತಕ್ಕಂಥ ಶ್ರುತಿ ನಾಯ್ಡು ಅವರು ಹೊಸದಾಗಿ ಒಂದು ರೀತಿಯ ಕಲರ್ಫುಲ್ ಸ್ಟೋರಿಯನ್ನೇ ತಯಾರು ಮಾಡಿದ್ದು, ದೊಡ್ಡ ಮಟ್ಟದ ಬಂಡವಾಳವಾದರೂ ಪರವಾಗಿಲ್ಲ ಅಂತ ದೊಡ್ಡದಾದ ಸಾಹಸಕ್ಕೆ ಕೈ ಹಾಕಿದ್ದಾರೆ. ಮುಂದಿನ ತಿಂಗಳು ಅಥವಾ ಈ ಒಂದು ತಿಂಗಳ ಕೊನೆ ವಾರದಲ್ಲಿ ಕರ್ಣ ಎಲ್ಲರ ಮನೆ ಮನೆಯನ್ನ ತಲುಪ್ತಾನೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.